ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? ಆ್ಯಂಡ್ ಇವತ್ತು ನಮ್ಮ ಮನೇಲಿ ಮಿನಿ ಫಂಕ್ಷನ್ ಥರ ಆಗ್ತಾದೆ. ಏನು ಅಂತ ಹೇಳಿದ್ರೆ, ಹೊಸ ಗಂಡು ಹೆಣ್ಣ ನಾವು ಇನ್ನೂ ಮನೆಗೆ ಕರೆದಿರಲಿಲ್ಲ. ಸೀರೀಸ್ ಆಫ್ ವ್ಲಾಗ್ ಮ್ಯಾರೇಜ್ ನೋಡಿರ್ತೀರಾ. ಸೊ ನೋಡಿ, ಊಟ ಮಾಡ್ತೀವಿ. ಆಯ್ ಮಾಡ್ಬೇಕಪ್ಪ ಇವಾಗ. ನಮ್ಮದೇ ಮದುವೆ ಆಗಿದ್ದು, ನಮ್ಮದೇ ಮದುವೆ ಆಗಿದ್ದು.
ಇವಳೆ ಶರಣ್ಯ. ಏನ್ ಮಚ್ಚಿ, ಫುಲ್ ಭೋಜನದ? ಹ್ಞೂ ಶಾನಮ್ಮ,
ಹಾಕು.
ಶಾನು ಹಾಯ್ ಮಾಡು. ಓಹೋ, ಹೆಣ್ಣವ್ರ ಅಮ್ಮ ಬೇರೆ ಇಲ್ಲ ಅವ್ರೆ. ಚೆನ್ನಾಗಿ ಮಾತಾಡ್ತಾವಳೆ ಹೇಳು.
ಹೆಣ್ಣವ್ರ ಅಮ್ಮನ್ನೆಲ್ಲ ನೋಡ್ಬಿಟ್ಟು ಅವ್ರು ಅಳೋದು ಏಳು ಲಕ್ಷ ವ್ಯೂಸ್ ಆಗ್ಬಿಟ್ಟಿದೆ ಅಳೋದು.
ಹೌದು.
ಹ್ಞೂ, ನಿನಗೆ ಗೊತ್ತಿಲ್ವಾ? ಸೆವೆನ್ ಲ್ಯಾಕ್ಸ್ ವ್ಯೂಸ್ ಆಗಿರೋದು ನೀನ್ ಹತ್ತಿರೋದು. ಹ್ಮ್ ಇವರೇ ಹತ್ತಿದ್ದು.
ಹ್ಞೂ ಹೇಳಮ್ಮ ಚಿನ್ನಿ, ಹೇಳು ಹೇಳು ಚಿನ್ನಿ, ಏನು ಹೇಳ್ತೀಯ? ಮಗು ತುಪ್ಪ.
ಇನ್ನೊಂದು ಒಬ್ಬಟ್ಟು.
ಹ್ಞೂ
ನೋಡಿ ಚಿನ್ನಿ, ಹಂಗೆಲ್ಲ ಅನ್ಬಾರ್ದು.
ಲೈಟ್ ಕಾಣ್ತೈತೆ.
ಇದಕ್ಕೆ ಬಮ್ಮ.
ಮಗಳು ಇವಾನ್ ಶೇವಳೆ.
ಸುಮ್ಮನೆ ಈ ಕಡೆ ಬಾ ಮುಂದೆ.
ಹ್ಞೂ ಹೇಳಮ್ಮ, ಏನು ಇಷ್ಟಮ್ಮ ನಿಂಗೆ?
ಸುಮ್ಮನೆ ಈ ಕಡೆ ಬಾ ಮನೆ.
ಹಾಂ ಹ್ಞೂ ಹೇಳಮ್ಮ.
ಸಖತ್ ಸಖತ್ ಟಾನು. ನಮ್ಮ ಮನೆ
ಅವಳೇನೋ ಹೇಳ್ತಾ ಇದ್ಲು. ಹಾಯ್ ಫ್ರೆಂಡ್ಸ್ ಹೇಳಮ್ಮ. ಹಾಂ
ಹಾ, ಇಲ್ಲ ಐತೆ, ಬನ್ನಿ.
ನಮ್ಮ ಮನೆಗೆ ನಮ್ಮ ಅತ್ತೆ ಬಂದಿದ್ದಾರೆ, ಅಕ್ಕ ಬಂದಿದ್ದಾರೆ.
ಹ್ಞೂ
ಗೈಸ್, ಬಾಳೆ ಎಲೆ ಊಟ ತಿಂತಾ ಇದೀವಿ. ಇದೆಲ್ಲ ಐಟಮ್ಸ್ ಇದೆ. It was so stressful day ನನಗೆ. After a very long time ತಿಂದು ಹಬ್ಬ ಹಾಕೊಂಡ್ರೆ ಸಾಕು ಅನಿಸ್ತೈತೆ ಅಂತ್ಯ ಬೆಳಗ್ಗೆಯಿಂದ.
ಸುಸ್ತಾಗ್ಬಿಟ್ಟಿದ್ವಿ ಬೆಳಗ್ಗೆಯಿಂದ ಓಡಾಡಿ ಓಡಾಡಿ.
ಇವಾಗ ಇದೆಲ್ಲ ಊಟ ಮಾಡ್ತೀವಿ.
ಹ್ಞೂ ಅಗೋ ಅಗೋ ಅಗೋ.
ಎಲ್ಲಡ್ಕೆ ಹಾಕೊಂತೀಯಮ್ಮ ನೀನು? ಹಾಕೊಂತೀಯಾ? ಎಲ್ಲಡ್ಕೆ ಹಾಕೊಂತೀಯಾ?
ಆತಳ ಬಾಯಿ ಕೈ ಬೇಯ್ಕೊಂಡಿರೋದು.
ಹಾ, ಬಾಯಿ ಕೈ ಕಣ್ಣು ನೋಡ್ದ ಅದು ಅಲ್ಲಿ ಲೈಟ್ ನೋಡಿ ಹೆಂಗ್ ನೋಡ್ತಾಳೆ.
ಹಾಂ, ಕಲ್ಸು ಕಲ್ಸು, ಬಾಯಿ ಕೈ ಕೆಟ್ಟಗೆ ಬಾಯಿ ಅಗಲ ಆಗ್ತದೆ.
ಕಣ್ಣು ಬ್ಲರ್ ಆಗ್ತತೆ.
ಹ್ಞೂ ಎಲ್ಲಿ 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 ಎಲ್ಲಿ?
ಏನೇ ಬೆಳಗ್ಗೆಗಾಗ್ಲೇ ಇದನ್ ಸುಲ್ಕೊಂಡ್ ಕೂತೈತೆ ಅಮ್ಮ.
ಅದಿನ್ನ ಕರ್ಗೂ ಇಲ್ಲ ನಮಗೆ, ಹೊಟ್ಟೆಗೂ ಹೋಗಿಲ್ಲ ಊಟ.
ಏನಮ್ಮ, ನಾಲ್ಕು ಗಂಟೆಗೆ ಮಾಡ್ಬಿಡ್ತೀಯ?
ಎರಡು ಗಂಟೆ.
ನಿದ್ದೆ ಮಾಡಲ್ಲ, ನಮಗೂ ನಿದ್ದೆ ಮಾಡ್ಕೊಡಲ್ಲ.
ನಿದ್ದೆ ಮಾಡಲ್ಲ, ಆರು ಗಂಟೆಗೆ ಎದ್ದು ಬಿಡ್ತೀಯ?
ಇನ್ನೇನಪ್ಪ ಮಾಡ್ತೀಯ?
ಹಾ
ಲೇಟಾಗಿ ಮಾಡಿರ ಅಲ್ಲ ಕಣ, ಮಾಡೋದು ಬೇಡವೇನು?
ಅಮ್ಮನ ಸ್ಟೋರಿ ಈಗ ನಾವು ಅದ್ರಲ್ಲಿ ಕಟ್ ಮಾಡಿ ಹಾಕ್ಬೇಕು.
ಹಾ
ನೀನ್ ಹೇಳದಮ್ಮ, ಬೋರಾಗಿ ಹೋಗಿ ಎಲ್ಲ ಕಟ್ ಮಾಡಿ ನಾನು.
ಏ ಇಲ್ಲ ಕಣೆ, ಶಾರ್ಟ್ ಆಗಿ ಹೇಳ್ತಾಗೆ.
ನೋಡಪ್ಪ, ಯಾರು ಇಲ್ಲ, ವಯಸ್ಸಾದವಳು ನಾನು, ಯಾರು ಇಲ್ಲ.
ಅದು ತೋರಿಸಿರವ.
ಯಾವ್ದು
ಕೈ ಯಾಕೆ ಕರೆಕ್ಟಾಗಿ ಕಳ ಕೈ ನೋಡಲಿ, ಕೈ ನೋಡಿ.
ಇದು ಸಂಕ್ರಾಂತಿ ಹಬ್ಬಕ್ಕ?
ಎಲ್ಲಿ ಬರ್ತಾಯ್ತು
ಹಾ
ಅಲ್ಲ ಕಣಪ್ಪ, ಶ್ರೀಮಂತಗೆ
ಕೈ?
ಹಾ,
ಅಷ್ಟು ಅಡುಗೆಗಳು ಮಾಡಿಕ್ಕಿದ್ದೀನಿ ನನ್ನ ಕೈಲಾಗಪ್ಪ.
ಇಡೀ ಅಮ್ಮ ಮಾತಾಡೋದು ಏನೋ ಮಾತಾಡಲ್ಲ ಅಮ್ಮ, ಏನು ಹೇಳಿದ್ದು?
ನೀವು ಒಬ್ಬರೇ ಮಾಡಿದ್ರಾ?
ಹ್ಞೂ, ಯಾರು
ಹಾ
ಏನ್ ಕೊಟ್ಟೆ?
ಬಂದಿದ್ರು ಕೇಳು. ಅಷ್ಟು ಅಡುಗೆಗಳು
ಹಾ
ಏನ್
ಮಾಡಿಕ್ಕಿದ್ದೀನಿ.
ಹಾ
ಆಮೇಲೆ ಏನಂದ್ರು, ಹೇಳಿ ಅಂದ್ರು.
ಅಪ್ಪ ತಿರ್ಗಾ.
ಯಾರು ಮಾಡಿದ್ರವ್ವ? ಆ ನೋಡಪ್ಪ, ಯಾರು ಬಂದಿದ್ರು
ಏ ಕಜ್ಜಾಯ ರವೆ ಹೇಳ್ತಾ ಇರೋದಮ್ಮ, ಇರು.
ಆ ಹಾ, ವಾಸ್ಕಿಗೆ ಇವಳಿಗೆ ಮೊನ್ನೆ ವಾಸ್ಕಿಗೆ ಎಲ್ಲ ನಾನೇ ಕಣಪ್ಪ ಮಾಡಿದ್ದು.
ಹೊಸ್ಗೆ ಹೊಸ್ಗೆ ಸಾಮಾನು.
ಹ್ಮ್
ಆಮೇಲೆ ಮಾತಾಡು ಅಂದ್ರು, ಕೈಲಾಗ್ದ ಅಜ್ಜಿ, ನಾನೇನು ಮಾಡಲಿ, ಇಷ್ಟೆಲ್ಲ ಮಾಡಿದ್ದೀನಿ, ನನ್ನ ಕೈಲಾಗ್ತದ ಅಂದೆ. ಅದಕ್ಕೆ ನಗ್ತಾವ್ರೆ ಹಾಕ್ಕೊಂಡು ಟಿವಿಗೆ.
ಹ್ಮ್
ಹ್ಮ್ ಹ್ಮ್
ರವೆ ಉಂಡೆ ಮಾಡಿದೆ,
ಹ್ಮ್
ಉಯ್ಯಪ್ಪ, ತಿರ್ಗಾ
ಪುರಿ ಉಂಡೆ ಮಾಡಿದೆ, ಉಂಡೆ
ಹಾ
ಕೇಳಿಸ್ಕೋಬೇಕು ಅದೆಲ್ಲ.
ಮಾಡಿದೆ, ಕಜ್ಜಾಯ ಮಾಡಿದೆ, ಇನ್ನು ಏನೇನು ಕರ್ಜಿಕಾಯಿ ಮಾಡಿದೆ.
ಹ್ಮ್ ಹ್ಮ್ ಹಾ
ಅಷ್ಟು ಅಡುಗೆನೂ ನಾನು ಒಬ್ಬಳೇ ಮಾಡಿದ್ದೀನಿ. ಮಾಡೋದು ಬೇಡವೇನಪ್ಪ? ನೋಡಿ ಹೇಳ್ತೀರ ಈ ಹುಡುಗರ ಕತೆನ.
ಹ್ಮ್ ಏನನ್ನ ಮಾತಾಡಿ ಇವಾಗ ನೀವಿಬ್ರು
ಯಾರು?
ಹಾ, ಎಲ್ಗೆಲ್ಗೆ ಹೋಗ್ಬಿಟ್ಟು
ನೀವಿಬ್ರೆ.
ನಾನು ಅಜ್ಜಿನ
ಬಂದ್ರಿ?
ಅಲ್ಲ, ನಾನು ಸುಮ್ಮನೆ ಇದ್ದವಳನ್ನ ವ್ಲಾಗ್ ಮಾಡಲ್ವಾ ಅಂತ ನೆನ್ಸಿದ್ ನೀವು. ಈಗ ಮಾತಾಡ ಮಾತಾಡ್ಬೇಕಪ್ಪ
ಇವರು ಇವರು
ಎಲ್ಗೆಲ್ಗೆ ಹೋಗಿ
ಈಗ.
ಇಲ್ಲ, ಮಾತಾಡ್ತಾ ಇದೀವಲ್ಲ ಅವಾಗಿಂದ.
ಬಂದ್ರಿ?
ನಾ
ಎಲ್ಗೋಗೋ ಪ್ಲಾನ್ ಇದೆ? ಎಲ್ಗೆಲ್ಗೆ ಹೋಗಿ ಬಂದ್ರಿ?
ಎಲ್
ನಾವು ಸುಮ್ಮನೆ ಇವಾಗ ಮಾಮೂಲಿ ದೇವಸ್ಥಾನ, ಧರ್ಮಸ್ಥಳ, ಆ, ಅದು
ಹಾ,
ಏ ನಿಮ್ ನಿಮ್ಮಿಬ್ರು ಮಧ್ಯೆ ನಡೆದಿದೆ ಏನ್ ಫನ್ನಿ ಮೂಮೆಂಟು ಇಷ್ಟು ದಿನದಲ್ಲಿ?
ತಿರುಪತಿ. ಫನ್ ಫನ್ನಿ ಡೈಲಿ ನಡೀತಾನೆ ಇರುತ್ತೆ.
ಅದ್ರಲ್ಲಿ ನಮ್ಗೆ ಹೇಳೋ ಅಂಥದ್ದು.
ಹೇಳೋ ಅಂತ
ಈಗ ಸಡನ್ ಆಗಿ ಫ್ಲಾಶ್ ಆಗಲ್ಲ.
ಈಗ ಎಲ್ಗೋ ಹೋಗ್ತಾರಂತೆ ಕೇಳು ಇದಕ್ಕೆ.
ಹೇಳು. ಹಾ, ಎಲ್ಗೋಗ್ತೀರಾ?
ಈ ಮಾರ್ಚ್ ಅಲ್ಲಿ ಹಿಮಾಚಲ್ ಪ್ರದೇಶ್,
ಫೋಟೋ ಒಂದು ಫೋಟೋ ಬರಲಿಲ್ಲ.
ಇರಜ್ಜಿ,
ಶಿಮ್ಲಾ ಹೋಗ್ತಾ ಇದೀವಿ ಮಾರ್ಚ್
ಇರಜ್ಜಿ.
ಅವ್ರೇನ್ ಹೇಳ್ತಾವ್ರೆ?
ಮಾರ್ಚ್ ಫಸ್ಟ್.
ಮಾರ್ಚ್ ಫಸ್ಟ್ ವೀಕಲ್ಲಿ.
ಅಜ್ಜಿ, ನೀನ್ ಹೇಳು.
ಏನು ಶಿಮ್ಲಾಗ ಹೋಗದ?
ಮಾರ್ಚ್ ಫಸ್ಟ್ ವೀಕಲ್ಲಿ.
ಏನ ಏನಕ್ಕೆ ಅಜ್ಜಿ ಅವ್ರಿಗೆ ಹೋಗ್ತಾ ಇರೋದು?
ಅಜ್ಜಿ ನೀನ್ ಹೇಳುವಂತೆ.
ಎಲ್ಗ್ ಹೋಗ್ತಾ ಇರೋದು ಅವ್ರಿಬ್ರು?
ಯಾರು
ಅವ್ರಿಬ್ರು ಎಲ್ಲೋ ಹೋಗ್ತಾರಂತೆ.
ಯಾರಿಬ್ರು?
ಪಲ್ಲವಿ ವರುಣ.
ಪಲ್ಲವಿನೂ ಪಲ್ಲವಿ ವರುಣು.
ಸುಮ್ಮನೆ ಮಲಿಕೊಂಡು ನಡೀರಿ.
ಆಗ.
ಅಜ್ಜಿ ಮನೆಗೆ ಹೋಗ್ತಾರೆ ಅಂತ.
ಅಮ್ಮ ಅಜ್ಜಿ ಡೈಲಾಗು.
ಅಜ್ಜಿ.
ಸೊ ಇದು ನೆಕ್ಸ್ಟ್ ಡೇ. ಆ್ಯಕ್ಚುಲಿ ನಾನು ಟ್ರೆಂಡ್ಸ್ಗೆ ಕರ್ಕೊಂಡೋಗಿ ನನ್ನ ಹಸ್ಬೆಂಡ್ ಬರ್ಡೇ ಅಂತ ಹೇಳಿಬಿಟ್ಟು ಸೊ ಟೀ ಶರ್ಟ್ ಕೊಡಿಸ್ದೆ. ಅವ್ರಿಗೆ ಯಾವುದಾದ್ರೂ ಬಟ್ಟೆ ತೊಗೊಳ್ಳಿ ಅಂತ ಅಂದರೆ ಅವರು ಇಲ್ಲ, ನಾನು ದಿನ ಹೊರಗಡೆ ಸುತ್ತಾಡೋದ್ರಿಂದ ಸೊ ನಾರ್ಮಲ್ ಟೀ ಶರ್ಟ್ಸ್ ತೊಗೊಂಡ್ರೆ ನಂಗೆ ಯೂಸ್ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಇಷ್ಟ ಆಗುವಂಥ ಟೀ ಶರ್ಟ್ಸ್ನ ತೊಗೊಂಡ್ರು ಅವ್ರ ಬರ್ಡೇಗೆ. Because ತುಂಬ ಅಂದರೆ ತುಂಬ ಇದೆ ಫಾರ್ಮಲ್ ಶರ್ಟ್ಸು, ಅದೆಲ್ಲ ಅವರೆಲ್ಲ ಯೂಸ್ ಮಾಡೋದೇ ಇಲ್ಲ. ಯೂಶ್ವಲಿ ಟೀ ಶರ್ಟೇ ಇವ್ರಿಗೆ ಇಷ್ಟ ಆಗುತ್ತೆ. ಸೊ ಇವ್ರ ಬರ್ಡೇಗೆ ಸಿಂಪಲಾಗಿ ಒಂದು ಮೂರು ನಾಲ್ಕು ಟೀ ಶರ್ಟ್ನ ತೊಗೊಂಡ್ರು.
ಅಂಟ್ಲೇನೆ ಆಗ ಬರ್ತದಂತೀರ ಅಮ್ಮ. ಏನಮ್ಮ?
ಇರು ಇರು, ಕಟ್ ಮಾಡ್ಬೇಕಾರೆ ನೋಡಿ ವೀರು, ಅದು ಇದಾಗ್ಲಿಲ್ಲ, ಬೆಂಕಿ ಹತ್ಕೊಂಡು.
ನೀ ಕಟ್ ಮಾಡ್ತೀಯಮ್ಮ?
ಬರಲ್ವಂತೆ ಕರೆಂಟು ಹೇಳಿದ್ರ.
ರಾಜ ಫೋನ್ ಮಾಡ್ತೀನಿ ಅಂತಂದ ಕೇಳ್ತಿರ್ಕೊಂಡು.
ನಿಮ್ ಕೆ ಬಿ ಜೆ ನಂಬರ್ ಗೊತ್ತಾಗ್ಬಿಡುತ್ತೆ.
ಇತ್ತಕಳೆ
ಫಸ್ಟ್ ಲೈಟ್ ಮಾಡು ಪಲ್ಲವಿ, ಕೇಕ್ ಕಟ್ ಮಾಡ್ಬೇಕಾದ್ರೆ ಬ್ಲಾಸ್ಟ್ ಮಾಡು. ಇನ್ನ ಹತ್ರ ಐತೆ.
ಹೊಡೀರಿ ಹೊಡೀರಿ, ಕ್ಲಾಪ್ ಹೊಡೀರಿ.
To you.
ಬಾರಮ್ಮ.
ನೈಫ್ ಕೊಡು, ಬ್ಲಾಸ್ಟ್ ಮಾಡ್ತಾಳೆ. ಏನಾಗಲ್ಲ ಬಿಡು.
ಬೇಡ, ಬಿದ್ದೋತದೆ.
ಏ ಏನಾಗಲ್ಲ, ಅದು ಪೇಪರ್, ಅದು ಪೇಪರ್, ಅದು ರೊಟೇಟ್ ಮಾಡಬೇಕು.
ಆ ಕಡೆ ಮಾಡು, ಆ ಕಡೆ ಮಾಡು.
ಕೇಕ್ ಮುಚ್ಚಿಬಿಡ್ಬೇಕಾಯ್ತು, ಅದೇನೋ ಬಿದ್ದು ಬಿಡ್ತದೆ ಆಮೇಲೆ.
ತಿರುಗಿಸ್ಬೇಕು.
ಉಲ್ಟಾ ಉಲ್ಟಾ.
ಉಲ್ಟಾ ಇರ್ಬೇಕು. ಆ ಕಟ್ ಮಾಡು ಅಮ್ಮ, ಒಳ್ಳೆ ಎತ್ಕೊ.
ನಮ್ಮ ಮೇಲೆ ಹೊಡೆದಿದ್ಯಲ್ಲ ಕರೆಕ್ಟ್ ಆಗಿ. ಇರೇ, ಕಟ್ ಮಾಡಿಸ್ತೀನಿ.
ಅವಳತ್ರ.
ಹ್ಮ್ ಬರಮ್ಮ, ಹಿಡ್ಕ ಇಲ್ಲಿ. ಹ್ಮ್, ಹಿಡ್ಕೊಳ, ಹಿಡ್ಕಮ್ಮ, ನೀ ಹಿಡ್ಕೊಳಮ್ಮ.
ಹಾ, ಹಂಗೆ ಒಂದೇ ಕೈಯಲ್ಲಿ ಹಿಡ್ಕೊ ಏನ.
ಮಾಡ್ರಿ. ಏನಮ್ಮ?
ಏ ಶನಯ, ಈ ಕೋಳಿ ಕೋಳಿ ತಿನ್ಬೇಕು.
ಇರ್ತಾಣ. ಚಿನ್ನಿ, ತೆಗಿಯಮ್ಮ ಇವ್ರ್ದು.
ಒಂಚೂರು ಸ್ವಲ್ಪ ಸುಮ್ಮನೆ ಹಂಗೆ.
ಇಲ್ಲಿ ಆಯ್ತು, ಒಂಚೂರು.
ಹಾ, ಸಾಕು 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 ಸಾಕು. ಏ, ಇಕ್ಕೊಂಡ್ಬಿಟ್ಲು ಬಾಯಿಗೆ. ಕ್ರೀಮ್ ಕ್ರೀಮ್ ಕಕ್ಕಿದ್ರೆ.
ಹ್ಮ್ ಬಾಮ್ಮ. ಕ್ರೀಮ್.
ಕೊಡಿ ಕೊಡಿ, ನಾನು
ಕ್ರೀಮ್ ಜಾಸ್ತಿ ಐತೆ.
ಅವಳು ನೋಡು, ಅವಳು ಅಲ್ಲೋಡು, ಚಿಕ್ಕ ಪಾಪ ನೋಡೆ, ಅಲ್ಲೋಡು ಚಿಕ್ಕ ಪಾಪ.
ಹ್ಮ್ ಬರ್ರಿ, ಬಾ ಬರ್ರಿ.
ತಿನ್ಸಕ್ಕೆ ತಿನ್ಸಕ್ಕೆ.
ಬನ್ನಿ ಪುರಣ್.
ಬಿಡು.
ಎದ್ದು ನಿಂತ್ಕೊಬೇಕಾ?
ಏನ್ ಬೇಡ, ಕುತ್ಕೋ, ಚೆನ್ನಾಗಿ ಬರ್ತೈತೆ.
Thank you.
ಮಾಮಂಗ್ ಮಾತ್ರ ಹೇಳು.
ಅವಳು ಅವಳು ತಿನ್ಸೋದೇ ನೋಡ್ತಾಳೆ ಎಲ್ಲಾರು.
ಹಾಂ.
ಅಗೋ ಅಲ್ಲೋಡು ಅಲ್ಲೋಡು.
Thank you. ಬರಮ್ಮ, ಬಾ ತೋಷಿ, ಬಾರಮ್ಮ ತೋಷಿ, ತೋಷಿ ತೆಗಿಯಮ್ಮಿ.
ಹೋಗಿ ಅತ್ತೆ.
ಅತ್ತೆ ಅಲ್ಲ, ಅಕ್ಕ. ಅತ್ತೆ ಅತ್ತೆ ಅಕ್ಕ.
ಚಿಕ್ಕು ತಗೊಂಬನ್ನಿ, ಕ್ರೀಮ್ ಬೇಡ. ಹ್ಮ್ ಎತ್ಕೋ.
ಹೋಗಮ್ಮ.
ಏ ಇವಳಿ ತಿನ್ಸೋ ಈ ಕಡೆ ಅವಳಿಗೆ.
ತಿನ್ನಿಸ್ತೆ.
ಏ ತಿನ್ನು.
ಹ್ಮ್ ಅಮ್ಮುವ, ನಿಂಗೆ ಬೇಕನಾ?
ಸಾಕು ಸಾಕು, ಚಿಕ್ಕೋಳಗ್ ತಿನ್ಸ್ಬೇಡ್ರಿ. ಅವಳು ನೋಡಿ ಹೆಂಗ್ ನೋಡ್ತಾವಳೆ. ಸರಿ.
ಒಂದಷ್ಟು ಎಲರ್ಜಿ ಪುಳುಗಾಯ್ತು. ಯಾವಾಗಲೂ ಒಂಥರ ಬೆಂಕಿ ಇದ್ದಂಗೆ ಬಾಯಿ. ಐಸ್ ಗಡ್ಡಿ, ಕೆಂಪುದು ಐಸ್ ಗಡ್ಡಿ ಕೂತ್ಕೊಂಡು.
ಹಾ.
ಕೇಕ್ ತಿಂತಿದ್ದೀರಾ?
ಹ್ಮ್ ಬರ್ರಿ.
ಸಾಕು ಅವಳಿಗೆ.
ಬಾ. ತಗೊಳ್ಳಿ, ಇದು ತಗೋ, ಇದು ತಗೋ ಬ್ರೆಡ್.
Happy birthday.
ತಗೊಬೇಡ ನೀನು. ಎಷ್ಟೊಂದ್ ಜನ ಇವತ್ತೇ ಬಂದಿರೋದು ಕಡೆ.
ಹನ್ನೆರಡು ಗಂಟೆ ಆಯ್ತು ನೋಡಕ್ ಬೇಗ.
ಅಲ್ವಾ?
Happy anniversary.
ಇವತ್ತೆಲ್ಲ ಮದ್ವೆ ಆಗಿದ್ ನಾವು ಎರಡು ಮೂರು. ಹಾ? ಹ್ಮ್.
ಹಾ, ಸಾಕು ಈಗ ನಡ್ರಿ, ಈಗ ಕೋಳಿ ತಿನ್ನೋಣ.
Happy anniversary, many many happy returns of the day.
Thank you.
Many more, many many ಎಲ್ಲ.
Many more happy.
ಇಲ್ಲಿ ತೆಗಿ. ಅಲ್ಲ, ಇಲ್ಲಿ ತೆಗಿ, ತಿನ್ಸಿಲ್ಲ.
ತೆಗಿಯಲ್ಲ ಒಂದೊಂದು.
ಯಾಕಮ್ಮ?
ಏಯ್ ಸಾಕು, ಅವಳು ಕೆಮ್ತಾವಳೆ, ಕ್ರೀಮ್ ಬೇಡ.
ಏ ಅಜ್ಜಿ ಕೊಡ್ರೋ. ಏ ಅಜ್ಜಿ ಕೊಡ್ರಲ್ಲ, ಅಜ್ಜಿ ಆಶೀರ್ವಾದ ಅಲ್ವೇ
ಅಮ್ಮ, ಅಮ್ಮ.
ಬಾವಂಗೆಲ್ಲ ಕಟ್ ಮಾಡ್ಕೊಡ್ತೀನಿ.
ಅವರೇ ಈಗ ನೀನ್ ಎಲ್ಲಿ ಸಾವಿರ ಜನ ನೀನ್ ದೇವ್ರ ಹತ್ರ ಹೋದ್ಮೋಲ.
ಆಯ್ತಾ ಎಲ್ಲಾರ್ಗು?
ಒಬ್ರ ಹಿರಿಯರ ಆಶೀರ್ವಾದ.
ಅಮ್ಮಂಗೆ ಅಮ್ಮಂಗೆ ಕರೀರಿ. ಇಲ್ಲೊಂದ್ ತೆಗಿ.
Thank you.
ಖುಷಿಯಾಗಿರಿ.
ನೀವು ಖುಷಿಯಾಗಿರಿ.
ಇದೇನಿದು?
ಏ, ಅದು ಇದೈತಲ್ಲ ಎಲ್ಲ. ಅಮ್ಮನ್ ಕರಿಯೇ. ಅಮ್ಮಂದೊಂದು ವಿಡಿಯೋ ಮಾಡು ಬಾರಮ್ಮ. ಯಾರಿಗೆ? ಅಮ್ಮಂಗ? ಅಮ್ಮನ್ ಕರಿಯೇ. ಹ್ಮ್.
ಈ ಕಡೆ ಪಿಳ್ಳೆ. Happy birthday to you. Go back to the zoo. You look like an animal. Go back to the
ಅವಳು.
ಹ್ಮ್.
ತಗೊಳ್ಳೆ. ಚೂರು ತಿನ್ಸಮ್ಮ. ಏ, ತೆಗಿಯೇ.
ಯಾಕೆ ಮಾಮ ಡಯಟ್ ಮಾಡ್ತೈತಾ?
ಸರಿ.
ಚೆನ್ನಾಗಿದೆ ಕೇಕ್.
ಹ್ಮ್, ಚೆನ್ನಾಗಿದೆ.
ಆಯ್ತಾ ಎಲ್ಲಾರ್ದು?
ಅವನಿಗೆ ಸ್ಕೂಲಲ್ಲಿ ಹೇಳಿರ್ತಾರಲ್ಲ
ಯಪ್ಪ, ನಿಮ್ಮ ಅಮ್ಮನ್ ನಮ್ಮ ಅಮ್ಮಂದಿರು ಹಿಂಗ್ ಮಾಡ್ತೀವಿ ಅಂದ್ರೆ ಓಡೋಗ್ತಾರೆ. ಹಾ?
ನೀನ್ ಆಡೋಕ್ ಹೋಗ, ಅವ್ನು ನೋಡ್ತಾವಳೆ.
ಅವ್ನು ಚೆನ್ನಾಗಿರ್ತಾನೆ ಕಣೆ.
ಹಿಂಗಂದ್ ಹಿಂಗಂದು.